ಜಿ.ವಿ.ಎಚ್.ಎಸ್ ಸ್ಕೂಲ್ ಕುಂಜತ್ತೂರು Manjeshwara ಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತ ಒಂದು ತೊಂಬತ್ತೆರಡನೆಯ ಸಾಲಿನ ಹತ್ತನೇ ತರಗತಿಯ ಹಳೆ ವಿದ್ಯಾರ್ಥಿಗಳು ಒಟ್ಟು ಸೇರಿ ತಾವು ವಿದ್ಯೆ ಕಲಿತ ಇದೇ ಶಾಲೆಯಲ್ಲಿ ಸ್ನೇಹಕೂಟ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ ಅವರನ್ನು ಸನ್ಮಾನಿಸಲಾಯಿತು.
ಅವರು ಶ್ರೀಯುತ ಹರೇಕಳ ಹಾಜಬ್ಬರವರು ನಮ್ಮ ಜೊತೆ ಆಗ್ತಾ ಇದ್ದಾರೆ ಬಂಧುಗಳೇ.
ಜೀವನವನ್ನು ಕಲ್ಪಿಸುವುದರಲ್ಲಿ ತನ್ನ ಕಿಂಚಿತ್ತು ಪಾತ್ರವಿಲ್ಲವೆಂಬಂತೆ ಇರುವಂತಹ ಓರ್ವ ಸರಳ ವ್ಯಕ್ತಿತ್ವದವರು ಅದು ಹರೇಕಳ ಆಜಬ್ಬರವರು. ದಯವಿಟ್ಟು ಹರೇಕಳ ಆಜಬ್ಬರವರು ನಮ್ಮ ಅಭಿನಂದನಾ ಆಸನವನ್ನು ಸ್ವೀಕರಿಸಬೇಕು. ಯಾಕೆಂತ ಹೇಳಿದ್ರೆ ತಮಗೆ ಸನ್ಮಾನಿಸುವಷ್ಟು ದೊಡ್ಡ ವ್ಯಕ್ತಿಗಳು ನಾವಲ್ಲ, ನೀವು ಮಾಡಿರುವಂತಹ ಸಾಧನೆ ಅದು ಅಜರಾಮರವಾಗಿ ಇರುವಂತಹದ್ದು, ಇನ್ನು ಮುಂದೆಯೂ ಅದು ನಿರಂತರ. ಅದಕ್ಕಾಗಿ ಇವರನ್ನು ಅಭಿನಂದಿಸೋದಕ್ಕಾಗಿ ಉಸ್ಮಾನ್ ಇಬ್ರಾಹಿಂ, ಬಶೀರ್ ಉದ್ಯಾವರ, ದಿವಾಕರ್ ಶೆಟ್ಟಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊಡಪಟ್ಟಂತಹ ಪದ್ಮಶ್ರೀ ಪುರಸ್ಕಾರ ಓರ್ವ ಉನ್ನತ ನಾಗರಿಕನಿಗೆ ದೊರಕುವಂತಹ ಪುರಸ್ಕಾರ. ಬಹುಶಃ ಸ್ವಾರ್ಥವೇ ತುಂಬಿದಂತಹ ಈ ಜಗತ್ತಿನಲ್ಲಿ ನಿಸ್ವಾರ್ಥತೆಯಿಂದ ಬದುಕಿ ತನಗಾಗಿ ಇಲ್ಲಿಯವರೆಗೆ ಒಂದು ರೂಪಾಯಿಯನ್ನು ಕೂಡ ಖರ್ಚು ಮಾಡದ ವ್ಯಕ್ತಿ. ಅವರ ಸರಳ ನಡತೆಯನ್ನು ಕೂಡ ನೋಡಬಹುದು. ಯಾವುದೇ ಕಾರ್ಯಕ್ರಮದಲ್ಲಿ ಕೂಡ ಎಷ್ಟೇ ದೊಡ್ಡ ವ್ಯಕ್ತಿ ಏನೇ ಸಮಯದಲ್ಲಿ ಇರಲಿ, ಆದ್ರೆ ನಾನು ಮಾತ್ರ.
ಶಂಕರ ಕುಂಜತ್ತೂರು ಗ್ರಾಮಾಧಿಕಾರಿ ಬಾಯರಿವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಬಾಲಕೃಷ್ಣ ಜಿ ಮುಖ್ಯೋಪಾಧ್ಯಾಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗುರುಗಳನ್ನು ಎಲ್ಲ ವಿದ್ಯಾರ್ಥಿಗಳು ಒಟ್ಟು ಸೇರಿ ಸನ್ಮಾನಿಸಿದರು. ಇದೇ ಶಾಲೆಯಲ್ಲಿ ಈ ಬಾರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಹತ್ತನೇ ತರಗತಿಯಲ್ಲಿ ಅತ್ಯಧಿಕ ಅಂಕಗಳೊಂದಿಗೆ ತೇರ್ಗಡೆಯಾಗಿ ಶಾಲೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಾದ ಫಾತಿಮತ್ ಅನಾ ಮತ್ತು ಶಮನಾಜ್ ಅವರುಗಳನ್ನು ಸ್ಮರಣಿಕೆ ಹಾಗೂ ನಗದು ನೀಡಿ ಗೌರವಿಸಲಾಯಿತು. ಸ್ನೇಹಕೂಟದ ಸವಿನೆನಪಿಗಾಗಿ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಕೋಲ್ಡ್ ವಾಟರ್ ಫಿಲ್ಟರನ್ನು ಮಿಷನ್ ಕೊಡುಗೆಯಾಗಿ ನೀಡಲಾಯಿತು. ಸ್ನೇಹಕೂಟದಲ್ಲಿ ಎಪ್ಪತ್ತೈದು ಮಂದಿ ಹಳೆ ವಿದ್ಯಾರ್ಥಿಗಳು, ಹದಿನಾರು ಮಂದಿ ಶಿಕ್ಷಕರು ಭಾಗವಹಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಮೋಹಿತ್ ನಡೆಸಿಕೊಟ್ಟರು. ಗಣೇಶ್ ಸ್ವಾಗತಿಸಿದರು. ಮೊಯ್ದೀನ್ ಕುಟಿ ಧನ್ಯವಾದವಿತ್ತರು.
ನನ್ನ ಸಹೋದರರು ಮತ್ತು ಸಹೋದರಿಯರು, ನಾನು ನನ್ನ ದೇಶವನ್ನು ಪ್ರೀತಿಸುತ್ತೇನೆ ಮತ್ತು ನನ್ನ ದೇಶದ ಶ್ರೀಮಂತ ಮತ್ತು ವಿವಿಧ ಪರಂಪರೆಯ ಬಗ್ಗೆ ಹೆಮ್ಮೆ ಪಡುತ್ತೇನೆ. ನಾನು ಯಾವಾಗಲೂ ಅದಕ್ಕೋಸ್ಕರ ಶ್ರಮಿಸುತ್ತೇನೆ. ನನ್ನ ಪೋಷಕರಿಗೆ, ಶಿಕ್ಷಕರಿಗೆ ಮತ್ತು ಎಲ್ಲ ಹಿರಿಯರನ್ನು ಗೌರವಿಸುತ್ತೇನೆ ಮತ್ತು ಎಲ್ಲರೊಂದಿಗೆ ಸೌಜನ್ಯದಿಂದ ವರ್ತಿಸುತ್ತೇನೆ. ನನ್ನ ದೇಶ ಮತ್ತು ಜನರಿಗೆ ನನ್ನ ಬದ್ಧತೆಯ ವಾಗ್ದಾನ ಮಾಡುತ್ತೇನೆ. ಅವರ ಯೋಗಕ್ಷೇಮ ಮತ್ತು ಅಭ್ಯುದಯದಲ್ಲಿ ನನ್ನ ಸಂತೋಷ ನೆಲೆಸಿದೆ.
ಕಾರ್ಯಕ್ರಮದ ಮುಖ್ಯ ಸಂಯೋಜಕರಾದ Divakara Shetty, Laveena K Usman Khader, Basheer Udyavara, Ibrahim S Hakeem, Sadath, Sujith B, Munir M K, Abdul Khader, Shridharapatna, Majeed Jainabi ಮೊದಲಾದವರು ಉಪಸ್ಥಿತರಿದ್ದರು. ಅರಬ್ ರಾಷ್ಟ್ರಗಳಿಂದ, ಬೆಂಗಳೂರು, ಕಲ್ಕತ್ತಾ ಹಾಗೂ ಇತರ ಊರುಗಳಿಂದ ಹಲವಾರು ಹಳೆ ವಿದ್ಯಾರ್ಥಿಗಳು ಆಗಮಿಸಿದ್ದರು.